ಈಗ ಮುಳ್ಳು ಚುಚ್ತು ನೋಡ್ರಿ, ಈಗ ರಕ್ತ ಹೆಂಗೆ ಹೊಂಟದ ಈಗ. ಗಿಡದಾಗ ನೀರು ಇರ್ಬೇಕಿಲ್ಲಿ, ಬೀರದ. ಅರೆ. ಇವು ಕೊಳತೋಲಕ್ ಪೂರಾ ಒಂದು ವರ್ಷ ಬೇಕಿಲ್ಲ. ಇವು ಇಲ್ಲೇ ಕೊಳತ ಹೋಗ್ಬೇಕಂದ್ರೆ ಒಂದು ವರ್ಷ ಬೇಕಾಗ್ತದೆ ಪೂರಾ.
ಸ್ವಚ್ಛ ಭಾರತ್ ಅಭಿಯಾನ ಅಂತ ಒಂದು ಬ್ಯಾನರ್ ಮಾಡಿಸ್ಬೇಕಾಗ್ತದ.
ಗಿಡದಾಗ ನೀರು ಇರ್ಬೇಕಿಲ್ಲಿ, ಬೀರದ. ಅಲ್ಲೆಲ್ಲ ಪೂರಾ ಸಾಫ್ ಮಾಡಿ, ಸ್ವಲ್ಪ ಅರ್ಧನೇ ಮಾಡಿ, ಮೂರು ಚೀಲ ತುಂಬ ಹೋಗ್ಯಾವ ಪೂರಾ ಕಸನೇ. ಅದಕ್ಕೆ ಫುಲ್ ಆಸರೆ, ಫುಲ್ ದಮ್ ಬಂದೀವಿ. ಸ್ವಲ್ಪ ನೀರು ಬಿ ಇಲ್ಲ ಕುಡಿಲಕ್, ನಾವೇನು ತಂದ್ಕೊಂಡಿಲ್ಲ, ಹಂಗೆ ಬಂದ್ಬಿಟ್ಟಿವಿ. ಅದಕ್ಕೆ ಅಲ್ಲಿ ಶಾದಿಪುರ್ ಊರದ, ಇಲ್ಲೋ ನೀರ್ ಗೀರ್ ತಂದ್ಕೋತೀವಿ. ನೋಡ್ರಿ ಗೆಳೆಯರೆ, ಈ ರೀತಿ ಇರ್ತದ. ಮನೇಲಿ ಕುಂತಿ ಇನ್ನೊಬ್ರು ಮಾಡೋದನ್ನ ಲೈಕ್ ಹೊಡೆಯೋದು, ಶೇರ್ ಮಾಡೋದಲ್ಲ, ಮಾಡೋರ್ನ ಸ್ವಲ್ಪ ಸಪೋರ್ಟ್ ಮಾಡೋದನ್ನು ಕಲೀರಿ. ಯಾಕಂದ್ರೆ ಅವ್ರಿಗೆ ಇನ್ನ ಮುಂದೆ ಹೊಲಕ್ ಹೆಚ್ಚಿಗೆ ಧೈರ್ಯ ಬರ್ತದ, ಅದಕ್ಕೆ ಹೇಳತ್ತೀನಿ.
ಕಸಗಳು ಇಲ್ಲಕ ಚೀಲಗಳು ಕಂಬಿದ್ದಾವೆ ಫುಲ್. ನಾವು ತಂದಿದ್ದೇವೆ ಐದಾರು ಚೀಲ ತಂದೀವಿ, ಅವು ಭೀ ಫುಲ್ ಆಗೋಗ್ಯಾವ. ಇನ್ನಂದ್ರಿಗೆ ಒಂದು ಎಲ್ಲರೂ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊಲತ್ತೀನಿ, ಇಂಥ ಪ್ಲೇಸ್ನಾಗ ಎಲ್ಲ ಹಾಕ್ಲಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಂದು ಅರಣ್ಯದ ಜಾಗ ಅದಂತಂದ್ರೆ ಇಲ್ಲಿ ಫುಲ್ ಯಾವ ರೀತಿ ಇರ್ಬೇಕಂದ್ರೆ ಸರಿಯಾಗಿ ಇರ್ಬೇಕೆಲ್ಲ, ವಾತಾವರಣ ಚಂದ ಇರ್ತದೆ, ಅದನ್ನು ನಾವು ಸರಿಯಾಗಿ ಕಾಪಾಡ್ಕೋಬೇಕು. ಇನ್ನೊಂದು ಮಾತು, ಜನ್ರಿಗೆ ಅನ್ನೋದ್ಕಿಂತ ಇಲ್ಲಿನ ಮ್ಯಾಗಿನ ಆಫೀಸರ್ಗಳು ಭಾಳ ಸ್ಟ್ರಿಕ್ಟ್ ಇರ್ಬೇಕಾಗ್ತದ. ಇಲ್ಲ ಈಗ ಕಸ ಒಯ್ಬೇಕಾದ್ರೆ ಇಬ್ಬರು ಅಣ್ಣದೇರು ಬಂದರು ಅವ್ರು ರೌಂಡಿಂಗ್ ಹಾಕ್ಲತ್ತೀರ ಅನ್ಕೋ, ಅವ್ರೇನಂದ್ರು ಇಲ್ಲಪ್ಪ ನಾವು ಮೊದಲು ಭೀ ಹಿಂಗೆ ಸ್ವಲ್ಪ ಸ್ವಲ್ಪ ತೆಗೆದು ಅಲ್ಲಿ ಇಲ್ಲಿ ಸಾಫ್ ಮಾಡಿದೇವಿ, ಬಟ್ ಜನರು ಭೀ ಕೇಳತ್ತಿಲ್ಲ ಅಂತಂದನು. ನಾ ಹೇಳೋದೊಂದೇ, ಜನರು ಕೇಳ್ತಾರ ಇಲ್ಲೋ, ಇವ್ರು ಮಾಡೋದು ಪಾಪ ಅವ್ರನ್ನೂ ಕೆಲಸ ಮಾಡತ್ತಾರೇನೋ, ಬಟ್ ಈ ದೊಡ್ಡ ದೊಡ್ಡ ಆಫೀಸರ್ ಇದ್ದೀರಲ್ಲ, ನೀವು ಭಾಳ ಸ್ಟ್ರಿಕ್ಟ್ ತೊಗೋಬೇಕಾಗ್ತದ. ನೀವು ಈ ರೀತಿ ಬಾಟಲ್ಗಳು ಈ ರೀತಿ ಎಲ್ಲ ಪರ್ಮಿಷನ್ ಕೊಟ್ರಿ ಅಂತಂದ್ರೆ ನಾಳೊಂದಿನ ಜನ್ರು ಇಲ್ಲಿ ಏನು ಮಾಡ್ಲಕ್ಕೂ ಇದನ್ನು ಮಾಡಲ್ಲ. ಅದಕ್ಕೆ ಹೇಳತ್ತೀನಿ, ಪ್ಲೀಸ್ ಈ ರೀತಿ ನೀವು ಎಲ್ಲ ಪರ್ಮಿಷನ್ ಕೊಡ್ಲಕ್ಕೆ ಹೋಗ್ಬೇಡ್ರಿ.
ಗಿಡ ಹಚ್ಚದನ ಇದು. ಇದು ಗಿಡ ಹಚ್ಚದ ಇದು. ಹಚ್ಚದಕಮ್ಮ.
ಎಲ್ಲಾಕ್ ಮುಚ್ಚಲತ್ತನಪ್ಪ.